Hello, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಹಾಲು ಬಿಂದಿಗೆ ಎತ್ತಾರೆ. ಸೊ ನಾ ಇವತ್ತು ನಾನು ಅಮ್ಮ ರೆಡಿಯಾಗಿದ್ದೀವಿ. ಇವತ್ತಿನ ಔಟ್ ಔಟ್ಫಿಟ್ ಹೀಗಿದೆ ನಂದು. ಸೊ ನಾನು ಅಮ್ಮ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಬನ್ನಿ, ಇವತ್ತಿನ ಕಾರ್ಯಕ್ರಮ ಎಲ್ಲ ಹೇಗಿದೆ ಅಂತ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ತೋರಿಸ್ತೀನಿ. ಸೊ ಅಮ್ಮ ಅಮ್ಮನೂ ರೆಡಿಯಾಗಿದ್ದಾರೆ. ಬಾ ಅಮ್ಮ, ನೋಡೋಣ. ಸೊ
ಹಾಯ್, ಎಲ್ಲರಿಗೂ ನಮಸ್ಕಾರ. ಚಾಮುಂಡೇಶ್ವರಿ ದೇವಸ್ಥಾನದ ಪೂಜೆ ಇದೆ.
ನೋಡಿ ಫ್ರೆಂಡ್ಸ್, ಈಗ ದೇವಸ್ಥಾನ ಹತ್ರಕ್ಕೆ ಬಂದರೆ ಈಗ ಎಲ್ಲರೂ ಹಾಲಿನ ಬಿಂದಿಗೆ ತೊಗೊಂಡು ಊರು ಸುತ್ತು ಒಂದು ಪ್ರದಕ್ಷಿಣೆ ಹೋಗಿ ಬರ್ತಾರೆ. ನಾವು ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಮೆಣಸಿನ್ಕಾಯಿ ಮತ್ತು ಉಪ್ಪು ಕೊಡೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ, ಕೊಟ್ವಿ. ಈಗ ಇಲ್ಲಿ ಹೋಮ ನಡೀತಾ ಇದೆ. ಇದು ಪ್ರತ್ಯಂಗಿರ ಹೋಮ ಅಂತ, ಇದು ಚಾಮುಂಡೇಶ್ವರಿ ಹುಟ್ಟಿದ ದಿನ ಇದರಿಂದ ಮಾಡ್ತಾರೆ. ಇದು ಯಾವ ಥರ ಪಾಸಿಟಿವ್ ವೈಬ್ಸ್ ಅಂದರೆ, ಇಲ್ಲಿರೋ ಮೆಣಸಿನ್ಕಾಯಿ ಮತ್ತು ಉಪ್ಪು ಮೆಣಸಿನ್ಕಾಯಿ ಹಾಕ್ತಾರೆ, ಒಂದು ಚೂರು ಘಾಟು ಬರಲ್ಲ.
ಉಪ್ಪು
ಎಷ್ಟು ಸತ್ಯ ಇದೆ ಅಂತಂದರೆ ಅಷ್ಟು ಸತ್ಯ ಇದೆ, ನೀವೇ ತಿಳ್ಕೊಳ್ಳಿ. ಇದು ನೋಡಿ, ಚಾಮುಂಡೇಶ್ವರಿ ಅಮ್ಮನವರು ಬಂದ ಭಕ್ತಾದಿಗಳೆಲ್ಲ ಈಗ ಇಲ್ಲೇ ದೇವ್ರನ್ನ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ಇಲ್ಲಿ ಡೆಕೋರೇಷನ್ ಮಾಡಿರ್ತಾರೆ ದೇವಸ್ಥಾನದೊಳಗಡೆ. ಈಗ ಊರಿನ ದೇವರು ಊರು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬಂತು. ಈಗ ಅದು ದೇವರಿಗೆ ದೃಷ್ಟಿ ತೆಗೆಯೋಣ ಅಂತ, ಯಾಕೆಂದರೆ ಇದು ನೆಗೆಟಿವ್ ಕಮನ್ ನೆಗೆಟಿವ್ ವೈಬ್ಸ್ ಎಲ್ಲ ಹೋಗಲಿ ಅಂತ ಈ ಥರ ದೃಷ್ಟಿ ತೆಗೆದು ಒಳಗಡೆ ಕರ್ಕೊಂಡು ನೋಡಿ, ಈ ಥರ ಒಳಗಡೆ ಹೋಗಿ ಹೋಮ ಕುಂಡ ಇದೆ, ಅದಕ್ಕೆ ಮೂರು ಸತಿ ಪ್ರದಕ್ಷಿಣೆ ಹಾಕ್ತಾರೆ. ಮೂರು ಸತಿ ಪ್ರದಕ್ಷಿಣೆ ಹಾಕಿ ಒಳಗಡೆ ಹೋಗಿ ಕ್ಷೀರಾಭಿಷೇಕ ಮಾಡಿ ಆಮೇಲೆ ಡೆಕೋರೇಷನ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಅದನ್ನು ನಾವು ಮಾಡೋಕ್ಕಾಗಲಿ, ತುಂಬ ರಶ್ ಇರೋದ್ರಿಂದ. ಸೊ ನೋಡಿ, ಇವಾಗ ಫೈನಲಿ ದೇವ್ರ ಈ ಥರ ಅಭಿಷೇಕ ಮಾಡಿ ಎಲ್ಲ ರೆಡಿಯಾಗಿದೆ.
ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು ಫ್ರೆಂಡ್ಸ್. ನೋಡಿ, ಪ್ರಸಾದ ತೊಗೊಂಬಂದ್ವಿ. ಈಗ ಪ್ರಸಾದ ತಿನ್ನಬೇಕು. ಮತ್ತೆ ಯಾವುದೇ ಥರ ವೀಡಿಯೋಸ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Okay, thank you.